ಆರತಿ ಎತ್ತೀರೆ ಮುತ್ತಿನ ಆರತಿ ಎತ್ತೀರೆ ಚಿನ್ನದ ಆರತಿ ಎತ್ತೀರೆ, ಶುಭಕರಿ ಶಂಕರಿ ದಾನೇಶ್ವರಿಗೆ ಆರತಿ ಬೆಳಗೀರೆ, ಶುಭಕರಿ ಶಂಕರಿ ದಾನೇಶ್ವರಿಗೆ ಆರತಿ ಬೆಳಗೀರೆ. ಜಾಜಿ ಮಲ್ಲಿಗೆ ಸಂಪಿಗೆಯ ಹೂವನ್ನು ಬಿಡಿಸೋಣ, ನಾವು ಹೂವನ್ನು ಬಿಡಿಸೋಣ, ದಾನೇಶ್ವರಿಯ ಪಾದದ ಮೇಲೆ ಪರಿಮಳ ಸುರಿಸೋಣ, ದಾನೇಶ್ವರಿಯ ಪಾದದ ಮೇಲೆ ಪರಿಮಳ ಸುರಿಸೋಣ. ಗುರುವಾರದ ದಿವಸ ಸುರುಳಿಯ ಹೋಳಿಗೆ ಮಾಡೋಣ, ನಾವು ಹೋಳಿಗೆ ಮಾಡೋಣ, ವರವ ನೀಡುವ ತಾಯಿಗೆ ನಾವು ನೈವೇದ್ಯ ಹಿಡಿಯೋಣ, ವರವ ನೀಡುವ ತಾಯಿಗೆ ನಾವು ನೈವೇದ್ಯ ಹಿಡಿಯೋಣ. ಶಿರವ ಬಾಗೋಣ ದೇವಿಗೆ ನಾವು ಮಣೆಯೋಣ, ದೇವಿಗೆ ನಾವು ಮಣೆಯೋಣ, ದಾನೇಶ್ವರಿಯ ಸ್ಮರಿಸುತ್ತ ಮುಕ್ತಿಯ ದಾರಿಯ ಕಾಣೋಣ, ದಾನೇಶ್ವರಿಯ ಸ್ಮರಿಸುತ್ತ ಮುಕ್ತಿಯ ದಾರಿಯ ಕಾಣೋಣ. ಮಡಿ ಪೀತಾಂಬರವ ತಾಯಿ ಧರಿಸಿ ಮೆರೆಯುತ್ತಾಳ, ದೇವಿ ಧರಿಸಿ ಮೆರೆಯುತ್ತಾಳ, ಚಿನ್ನದ ಒಡವೆಯಲ್ಲಿ ದೇವಿ ಮಿಂಚು ಮಿನುಗುತ್ತಾಳ, ಚಿನ್ನದ ಒಡವೆಯಲ್ಲಿ ದೇವಿ ಮಿಂಚು ಮಿನುಗುತ್ತಾಳ. ಮೂರು ಪೂಜೆಯಲ್ಲಿ ಬಗೆ ಬಗೆ ರೂಪವ ತೋರುವಳು, ದೇವಿ ರೂಪವ ತೋರುವಳು, ಭಕ್ತರ ಬಾಳಿಗೆ ದಾನಮ್ಮ ತಾಯಿ ಸುಖವ ನೀಡುವಳು, ಭಕ್ತರ ಬಾಳಿಗೆ ದಾನಮ್ಮ ತಾಯಿ ಸುಖವ ನೀಡುವಳು. ಆರತಿ ಎತ್ತೀರೆ ಮುತ್ತಿನ ಆರತಿ ಎತ್ತೀರೆ ಚಿನ್ನದ ಆರತಿ ಎತ್ತೀರೆ, ಶುಭಕರಿ ಶಂಕರಿ ದಾನೇಶ್ವರಿಗೆ ಆರತಿ ಬೆಳಗೀರೆ, ಶುಭಕರಿ ಶಂಕರಿ ದಾನೇಶ್ವರಿಗೆ ಆರತಿ ಬೆಳಗೀರೆ, ಶುಭಕರಿ ಶಂಕರಿ ದಾನೇಶ್ವರಿಗೆ ಆರತಿ ಬೆಳಗೀರೆ.